ಸೀಮಿತ.
ನಾನು ಕೇಳ್ತಾ ಇರೋದು ಅಸ್ಥಿ ಅಷ್ಟೇ, ಬೇರೆ ಏನೂ ಕೇಳ್ತಾ ಇಲ್ಲ ಅವ್ರ ಹತ್ರ. ಅವಳ ಅಸ್ಥಿಯನ್ನು DNA ಸಿಕ್ಕಿದರೆ, ಈಗೆಲ್ಲ ಹುಡುಕಿದವಾಗ ನನ್ನ ಮಗಳ ಅಸ್ಥಿ ಏನಾದರೂ ಸಿಕ್ಕಿದರೆ ಅದನ್ನು ನನಗೆ ಹ್ಯಾಂಡ್ ಓವರ್ ಮಾಡಿ DNA test ಮಾಡಿ ಅಂತ ಹೇಳಿ ನಾನು ಕೇಳ್ಕೊಳ್ಳೋಕ್ಕೆ ಬಂದಿದ್ದೀನಿ. ಬೇರೆ ಏನೂ ನನ್ನ ಇದೇನೂ ಇಲ್ಲ.
ಯಾಕಂತ ಹೇಳಿದರೆ 2003ರಲ್ಲಿ ನಡೆದಂಥ ಪ್ರಕರಣ ಭಾರಿ ತಡವಾಗಿ ಬಂದಿದೆ. ಅದು ಹೇಗೆ ಬಂದರೆ ಅಂತೇಳಿ ನೀವು ಈ ಒಂದು ಪ್ರಕರಣ ಮುಂದೆ.
ತಡವಾಗಿ ನಾನು ಈ ಬೆಳ್ತಂಗಡಿ ಇದರಲ್ಲಿ ಕೋರ್ಟಲ್ಲಿ ಮೊನ್ನೆ ಅನಾಮಧೇಯ ವ್ಯಕ್ತಿಯೊಬ್ಬರು ಹೀಗೆ ಹೆಣವನ್ನು ಹೂತು ಹಾಕಿದ್ದೀನಿ, ಸುಟ್ಟು ಹಾಕಿದ್ದೀನಿ ಅಂತ ಹೇಳಿ ಬಂತಲ್ಲ, ಅದನ್ನು ನೋಡಿಕೊಂಡು ನಾನು ಬಂದಿದ್ದೀನಿ ಅಲ್ಲಿಂದ.
ಈಗ
ಏನಾದರೂ ಹೋಪು ನನ್ನ ಮಗಳದು ಸಿಗಬಹುದು ಬೈ ಚಾನ್ಸ್ ಅಂತ ಹೇಳ್ಕೊಂಡು ನಾನು ಬಂದಿದ್ದೀನಿ. ಅವಳ ಅಟ್ಲೀಸ್ಟು ಅಸ್ಥಿ ಸಿಕ್ಕಿದರೆ ಅವಳ ಆತ್ಮಕ್ಕೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಅವಳ ಕ್ರಿಯಾಕರ್ಮಗಳನ್ನು ಮಾಡಿ, ಶ್ರಾದ್ದವನ್ನು ಮಾಡಿ, ಅವಳ ಅಸ್ಥಿಯನ್ನು ಇದು ಮಾಡಿ ಅವಳಿಗೆ ಒಂದು ಆತ್ಮಕ್ಕೆ ಮೋಕ್ಷ ಕೊಡೋಣ ಅಂತ ಹೇಳಿ ನಾನು ಒಂದು ನಿರೀಕ್ಷೆಯಿಂದ ಬಂದಿದ್ದೀನಿ.
ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಮಗಳ ಜೊತೆಯಲ್ಲಿ ಅವರ ಗೆಳತಿಯರು ಮೂರು ಜನ ಇದ್ದರಂತೆ, ಮೂರು ಜನ ಎರಡು ಜನ ಅವರೀಗ ಸಹ ಇದ್ದಾರೆ ಮೇಡಮ್ ಏನಾದರೂ?
ಎರಡು ಜನ. ಇಲ್ಲ ಸರ್, ಇಲ್ಲ, ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ತುಂಬ ವರ್ಷ ಆಗಿದೆ, ನಾನು ಯಾರ ಕಾಂಟ್ಯಾಕ್ಟಲ್ಲಿಲ್ಲ. ಆವತ್ತೇ ಕಾಂಟ್ಯಾಕ್ಟ್ ಬಿಟ್ಟ ಮೇಲೆ ಇವಾಗ ಯಾರ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳ, ನನ್ನ ಬಂಧುಗಳೇ ನಾನು ಕಾಂಟ್ಯಾಕ್ಟಲ್ಲಿಲ್ಲ, ಇನ್ನು ಅವರ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ನಾನು ಜೀವ ಭಯದಿಂದ ನಾನು ಇಷ್ಟು ವರ್ಷ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಬದುಕಿಕೊಂಡಿದ್ದೀನಿ. ಇನ್ನೂ ನಾನು ಇದು ಮಾಡೋಕ್ಕೆ ಏನೋ ಒಂದು ಹೋಪ್ ಇಟ್ಕೊಂಡು ಬಂದಿದ್ದೀನಿ. ಆದರೂ ಇವಾಗಲೂ ನನಗೆ ಜೀವ ಭಯ ಇದೆ, ಇಲ್ಲ ಅಂತ ಹೇಳೋಕ್ಕಾಗ್ತಾ ಇಲ್ಲ. ಆದರೂ ನಾನು ಏನೋ ನಮ್ಮ ಲಾಯರ್ ಮೂಲಕ ಲಾಯರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಹೀಗೀಗಾಗಿದೆ ಅಲ್ವಾ, ನೋಡಿದ್ದೀನಿ ಸರ್, ಏನಾದರೂ ಇದಕ್ಕೇನಾದರೂ ಇದು ಮಾಡ್ಬೋದಾ ಅಂತ ಕೇಳಿದ್ದಕ್ಕೆ ಆಯಿತು ಹೋಗೋಣ ಅಂತ ಹೇಳಿದ್ದಕ್ಕೆ ನಾನು ಬಂದಿದ್ದೀನಿ.
ಇನ್ನೊಂದೇನಂತ ಹೇಳಿದ್ರೆ, ನೀವು ರಕ್ಷಣೆ ಏನಾದರೂ ಕೇಳಿದ್ದೀರಾ ಅಂತೇಳಿ ಊರಿನ ಜೊತೆ
ನಾನು ಯಾರನ್ನು ರಕ್ಷಣೆ ಕೇಳಲಿಲ್ಲ.
SP sir ಏನೇ ಹೇಳಿದ್ರು ನೀವು ಹೋದಾಗ?
ಒಳ್ಳೆ ಪಾಸಿಟಿವ್ ಒಳ್ಳೆಯದನ್ನು ಕೊಟ್ಟಿದ್ದಾರೆ, ಹೋಪ್ ಕೊಟ್ಟಿದ್ದಾರೆ. ಕಾನೂನಲ್ಲಿ ಏನೇನು ಇದು ಮಾಡಬೇಕು ಅದನ್ನು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಬ್ರೈನ್ ಮ್ಯಾಪಿಂಗ್ ಮಾಡಿ ಇನ್ನೊಂದು ಮಾಡಿ ಅಂತ ನಾನು ಯಾವುದನ್ನು ಹೇಳಲಿಲ್ಲ. ನನಗೆ ಬೇಕಾಗಿರೋದು ನನಗೆ ಅಸ್ಥಿ ಅಷ್ಟೇ.
ಯಾಕೆ?
ನಾನು ಬಂದಿರೋದು ಅವಳ DNA test ಮಾಡಿ ಅವಳ ಅಸ್ಥಿ ಏನಾದರೂ ಸಿಕ್ಕಿದರೆ ಆ DNA match ಆಯಿತು ಅಂತ ಹೇಳಿದರೆ ಆ ಅಸ್ಥಿ ನನಗೆ ಕೊಡಿ ಅಂತ ಕೇಳೋಕ್ಕೆ ನಾನು ಬಂದಿದ್ದೀನಿ.